ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಇಲ್ಲಿ ಶ್ರವಣು ಮತ್ತು ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಅಷ್ಟೊತ್ತಿಗೆ ಮನಸ್ವಿನಿ ಬರ್ತಾಳೆ. ಬಂದೆ ಅಮ್ಮ ಮನಸ್ವಿನಿ, ಬಾ ಕುತ್ಕೋ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ನೋಡಮ್ಮ, ನೀನು ಇವರೆಲ್ಲರ ಜೊತೆ ತುಂಬ ಚೆನ್ನಾಗಿರ್ಬೇಕು, ನನಗೆ ಅದೇ ಖುಷಿಯಾಗೋದು, ನಿನ್ನ ಚೆನ್ನಾಗಿ ಖುಷಿ ಖುಷಿಯಾಗಿ ನೋಡೋದಕ್ಕೆ ನನಗೆ ಖುಷಿಯಾಗುತ್ತೆ ಅಂತಂದು ಹೇಳ್ತಾ ಇದ್ದರೆ, ಹಾಂ ಸರಿಯಪ್ಪ ಅಂತಂದು ಹೇಳ್ತಾ ಇರ್ತಾರೆ. ನೋಡು ಇದೇ ಥರ ಖುಷಿ ಖುಷಿಯಾಗಿರಮ್ಮ ಅಂತಂದು ಹೇಳ್ತಾ ಇರ್ತಾರೆ. ಈ ಕಡೆ ಅಮ್ಮ ನಾನು ಹೋಗಿ ಬರ್ತೀನಿ ಅಂತಂದು ಇಲ್ಲಿ ಅಜಿತು ಎಲ್ಲರಿಗೂ ಹೇಳ್ತಾ ಇರ್ತಾನೆ. ಹಾಗೆ ಅಲ್ಲಿರೋ ಅಶ್ವಿನಿಗೂ ಕೂಡ ಅಶ್ವಿನಿ ನಾನು ಹೋಗಿ ಬರ್ತೀನಿ ಅಂತಂದು ಹೇಳಿದ್ರೆ, ಅವಳು ಅಶ್ವಿನಿ ಅಲ್ಲ ಅವಳು ಮನಸ್ವಿನಿ ಅಂತಂದು ಹೇಳಿದ್ರೆ, ಸರಿ ಸರಿ ನಾನು ಹೋಗಿ ಬರ್ತೀನಿ ಅಂತ ಹೇಳಮ್ಮ ಎಲ್ರಿಗೂ ಅಂತಂದು ಜೋರಾಗಿ ಹೇಳ್ತಾನೆ. ಅವನಿಗೆ ತಡ್ಕೊಳಕ್ಕಾಗ್ತಿಲ್ಲ. ಅವನು ಅವನ ಹೆಂಡ್ತಿನ ಮನೆಯಿಂದ ಹೊರಗೆ ಹಾಕಿದ್ದಾನಲ್ವಾ, ಅದಕ್ಕೋಸ್ಕರ ಈ ಥರ ಆಡ್ತಾ ಇರೋದು, ನೀವು ಸುಮ್ಮನಿರಿ ಅಂತಂದು ಹೇಳಿದ ತಕ್ಷಣ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನೀನೇನು ಬೇಜಾರು ಮಾಡ್ಕೋಬೇಡ ಬಿಡಮ್ಮ ಅಂತಂದು ಹೇಳ್ತಾ ಇದ್ದರೆ ಮನಸ್ವಿನಿ ಈ ಕಡೆ ಬೇಜಾರಾಗ್ತಾ ಇರ್ತಾಳೆ. ಈ ಕಡೆ ಅವನು ಅವನ ಹೆಂಡ್ತಿನ ಕರ್ಕೊಂಬರಲಿ, ಆಮೇಲೆ ಮಾತಾಡೋಣ, ದೂರ ಇರೋ ಹೆಂಡ್ತಿಗೋಸ್ಕರ ಮನೇಲಿರೋರನ್ನೇ ಮಾತಾಡ್ಸಲ್ಲ ಅಂತಂದು ಹೇಳಿದರೆ, ಅಯ್ಯೋ ಪಾಪ ಅನಿಸುತ್ತೆ ನನಗೆ ಅವನ್ನ ನೋಡಿದ್ರೆ ಅಂತಂದು ಇಲ್ಲಿ ದೇವಯಾನಿ ಹೇಳಿದ್ರೆ, ಪಾಪನ ಹೌದು ಅವ್ನ ಪಾಪನೇ, ಅವ್ನು ಮಾಡಿರೋ ಪಾಪನ ಎಲ್ರಿಗೂ ಹಂಚೋದು ಬೇಡ, ಅವ್ನ ಪಾಪ ಅವನಿಗೆ ಇರಲಿ, ಸುಮ್ಮನಿದ್ಬಿಡು ನೀನು ಅಂತಂದು ಇಲ್ಲಿ ಅಜಿತ್ ತಂದೆ ಹೇಳಿದ್ರೆ ಇಲ್ಲಿ ಖುಷಿ ಪಡ್ತಾ ಇರ್ತಾಳೆ ದೇವಯಾನಿ. ಹಾಗೆ ಎಲ್ರಿಗೂ ಕೂಡ ಖುಷಿ ಆಗ್ತಾ ಇರುತ್ತೆ ಅಜಿತ್ನ ಬೈತಾ ಇದ್ದರೆ. ಈ ಕಡೆ ಅಜಿತು ಮತ್ತು ಭೂಮಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇಲ್ಲಿ ಅಜಿತು ಭೂಮಿನ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿರ್ತಾನೆ. ಬಾ ರೆಡಿಯಾಗು ಹೋಗೋಣ ಕೆಲಸಕ್ಕೆ ಅಂತಂದು ಹೇಳಿದರೆ, ಕೆಲಸಕ್ಕೆ ನಾನು ಎಲ್ಲಿಗೂ ಬರಲ್ಲ, ನನ್ನ ಮೇಲೆ ಬಂದಿರೋ ಆರೋಪ ಕಮ್ಮಿ ಆಗೋ ತನಕ, ನಾನು ಅದನ್ನು ಪರಿಹಾರ ಮಾಡ್ಕೊಳ್ಳೋ ತನಕ ನಾನು ಎಲ್ಲಿಗೂ ಬರಲ್ಲ ಅಂತಂದು ಅಜಿತ್ ಹತ್ರ ಹೇಳ್ತಾ ಇದ್ದರೆ, ಏನು ಹಾಗೆ ಇದ್ಬಿಡ್ತೀಯಾ, ನಿನಗೆ ಅಲ್ಲಿ ಹಂಗ್ಸೋದಕ್ಕೆ ಮಾತಾಡೋದಕ್ಕೆ ಅಪೂರ್ವ ಯಾರು ಕೂಡ ಇರೋದಿಲ್ಲ, ನಿನ್ನ ಪಾಡಿಗೆ ನೀನು ಕೆಲಸ ಮಾಡು, ಇದನ್ನೆಲ್ಲ ಯಾಕೆ ತಲೆ ಕೆಡಿಸ್ಕೊತೀಯ, ನ್ಯಾಯ ನಿನ್ನ ಪರ ಇದೆ, ನಾನು ಅದನ್ನು ಪ್ರೂವ್ ಮಾಡೇ ಮಾಡ್ತೀನಿ, ನೀನು ತಪ್ಪು ಮಾಡಿಲ್ಲ ಅಂತಂದು, ಈಗ ಕೆಲ್ಸಕ್ಕೆ ಹೋಗ್ಬಾ ಅಂತಂದು ಹೇಳಿದರೆ, ಹಾಗಲ್ಲ ಯಜಮಾನ್ರೆ, ನನ್ನ ಮೇಲಿರೋ ಬಂದಿರೋ ಆರೋಪ ನಾನು ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅಲ್ಲಿ ಹೆಂಗೆ ಬರಲಿ ನಾನು ಅಂತಂದು ಹೇಳ್ತಾಯಿದ್ರೆ, ನೋಡು ಇದನ್ನೇ ಚಿಂತೆ ಮಾಡ್ಕೊಂಡು ನೀನು ಇಲ್ಲೇ ಕೂತಿರ್ತೀಯ, ಸುಮ್ಮನೆ ಬಾ ನಾನು ಅದನ್ನೆಲ್ಲ ನೋಡ್ಕೊತೀನಿ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಕಾನ್ಸ್ಟೇಬಲ್ಗೆ ಕಾಲ್ ಮಾಡಿ ಅವತ್ತು ಭೂಮಿಗೆ ಯಾರ್ಯಾರು ಕಾಲ್ ಮಾಡಿದರು ಹಾಗೆ ಎಲ್ಲರನ್ನೂ ಕೂಡ ಟ್ರೇಸ್ ಮಾಡಿ ನನಗೆ ಕಳಿಸು ಅಂತಂದು ನಂಬರ್ಗಳನ್ನೆಲ್ಲ ಕೇಳ್ತಾ ಇರ್ತಾನೆ. ಹಾಗೆ ಭೂಮಿನ ಕರ್ಕೊಂಡ್ಬಿಟ್ಟು ಅಲ್ಲಿ ಅಂಗಡಿಗೆ ಬರ್ತಾ ಇರ್ತಾನೆ. ಅವಳನ್ನ ನೋಡಿಬಿಟ್ಟು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಭೂಮಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಎಲ್ಲರೂ ಕೂಡ ಭೂಮಿನೇ ನೋಡ್ತಾ ಇರ್ತಾರೆ. ಹಾಗೆ ಭೂಮಿನೂ ಕೂಡ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ತು ಇಲ್ಲಿ ಬುಡುಬುಡಿಕೆ ಅವನ್ನ ವೇಷ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಬಂದುಬಿಟ್ಟು, ನಿಮ್ಮ ಕಷ್ಟ ಎಲ್ಲ ಕಳೀತೈತೆ ಕಣವ್ವ, ನಿಮ್ಮ ಮೇಲಿರುವಂಥ ಕಪ್ಪು ಚುಕ್ಕೆ ಕಳಚ್ಕೊಂಡು ಹೋಗುತ್ತೆ, ಕಪ್ಪು ಚುಕ್ಕಿನ ತೊಳೆದು ಹಾಕೋ ಸಮಯ ಬಂದ್ಬಿಡ್ತು ಅಂತಂದು ಹೇಳ್ತಾ ಇರ್ತಾರೆ. ಅದನ್ನು ಭೂಮಿ ಮತ್ತು ಲಕ್ಷ್ಮಿ ಎಲ್ಲರೂ ಕೂಡ ಕೇಳಿಸ್ಕೊಂಡು ನಿಂತಿರ್ತಾರೆ. ಹಾಂ ಹಾಂ ಹೌದಾ ಸರ್, ಹಾಗಾದರೆ ಈ ಕುಂಕುಮನ ಮೇಡಮ್ ಹಣೆಗೆ ಹಚ್ಬಿಡಿ ಅಂತಂದು ಹೇಳ್ತಾ ಇದ್ದರೆ ಏನೋ ಅಂತಂದು ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.